ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಕೇರಳದ ಪ್ರಸಿದ್ಧ ಶ್ರೀ ಪದ್ಮನಾಭ ಸ್ವಾಮಿಯ ವಜ್ರಗಳು ನಾಪತ್ತೆ. ಹೌದು, ಕೇರಳದ ಪ್ರಸಿದ್ಧ ಶ್ರೀ ಪದ್ಮನಾಭ ಸ್ವಾಮಿ ದೇವಸ್ಥಾನದ ಸಂಪತ್ತಿನ ಬಗ್ಗೆ ಮತ್ತೊಂದು ಕುತೂಹಲಕಾರಿ ಸಂಗತಿಯೊಂದು ಹೊರಬಂದಿದೆ. ಲೆಕ್ಕ ಪರಿಶೋಧನೆಯ ಮೇಲ್ವಿಚಾರಣೆ ನಡೆಸಿ ಸಿಎಜಿ ಇತ್ತೀಚೆಗೆ ನೀಡಿರುವ ವರದಿಯಂತೆ ಸುಮಾರು 8 ವಜ್ರಗಳು ನಾಪತ್ತೆಯಾಗಿವೆ. ಪದ್ಮನಾಭ ಸ್ವಾಮಿಯ ತಿಲಕದ ಭಾಗವಾಗಿದ್ದ ಈ ವಜ್ರದ ಹರಡುಗಳ ಬೆಲೆ ಸುಮಾರು 21 ಲಕ್ಷ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಇದನ್ನ ಅಮಿಕಸ್ ಕ್ಯೂರಿ ಗೋಪಾಲ ಸುಬ್ರಹ್ಮಣ್ಯಂ ಅವರು Supreme Court ಗೆ ವರದಿ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ದಿನನಿತ್ಯದ ಪೂಜೆಯಲ್ಲಿ ಎದ್ದು ಕಾಣಿಸ್ತಾ ಇದ್ದ ಈ ವಜ್ರಾಭರಣಗಳು ನಾಪತ್ತೆಯಾಗಿರುವ ಬಗ್ಗೆ ದೇಗುಲದ ಆಡಳಿತ ಅಧಿಕಾರಿ ಕೆಎಸ್ ಸತೀಶ್ ಅವರು ಮೇ ತಿಂಗಳಲ್ಲೇ ದೂರು ಕೊಟ್ಟಿದ್ರು. ಈ ಹಿಂದೆ controller auditor general Vinod Rai ಅವರು ಸಲ್ಲಿಸಿದ್ದ ವರದಿಯಂತೆ ಸುಮಾರು 186 ಕೋಟಿ ರೂಪಾಯಿ ಮೌಲ್ಯ ಹೊಂದಿರುವ 769 ಚಿನ್ನದ ಮಡಿಕೆಗಳು ನಾಪತ್ತೆಯಾಗಿವೆ. ಈಗ ಅದೇ ರೀತಿ ಪದ್ಮನಾಭ ಸ್ವಾಮಿಯ ತಿಲಕದ ಭಾಗವಾಗಿದ್ದ 8 ವಜ್ರಗಳು ನಾಪತ್ತೆಯಾಗಿವೆ. ಹಾಗಿದ್ರೆ ಕದ್ದವ್ರು ಯಾರು? ಆ ವಜ್ರಗಳು ಎಲ್ ಹೋಯ್ತು? ಇದಕ್ಕೆ ಆ ದೇವ್ರೇ ಉತ್ತರಿಸಬೇಕು. ಎನಿವೇಸ್, ತನಿಖೆ ಅಂತೂ ನಡೆಸ್ತಾ ಇದ್ದಾರೆ. ಸೊ ತನಿಖೆ ನಡೆಸಿದ್ಮೇಲೆ ಗೊತ್ತಾಗತ್ತೆ ಆ ವಜ್ರಗಳು ಎಲ್ ಹೋಗಿವೆ, ಯಾರ್ ಕದ್ದಿದ್ದಾರೆ ಅಂತ. ಒಟ್ನಲ್ಲಿ ಏನೋ ಒಂದು ವಿಷಯಕ್ಕೆ ಕೇರಳದ ಶ್ರೀ ಪದ್ಮನಾಭ ಸ್ವಾಮಿಯ ದೇವಸ್ಥಾನ ಸುದ್ದಿಯಲ್ಲಿ ಇದ್ದೇ ಇರತ್ತೆ. ಇದನ್ನ ನೋಡ್ತಾ ಇದ್ರೆ ದೇವ್ರಿಗೂ ಕೇಡ್ಗಾಲ ಶುರುವಾಯ್ತೇನೋ ಅಂತ ಅನ್ನಿಸ್ಬಿಡತ್ತೆ. ದೇವ್ರ ಮೇಲಿರೋ ವಜ್ರಗಳನ್ನು ಬಿಡಲ್ಲ ಅಂತಂದ್ರೆ ಆ ಪಟಿಂಗ ಕಳ್ಳರು ಇನ್ಯಾರಿರ್ಬೇಕು ಗೊತ್ತಿಲ್ಲ. ನೋಡೋಣ, ಇನ್ವೆಸ್ಟಿಗೇಷನ್ ಆದ್ಮೇಲೆ ಆ ಕಳ್ಳರು ಯಾರು ಅಂತ ಗೊತ್ತಾಗತ್ತೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರೂ ಕಮೆಂಟ್ಸ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.